ಅವನು ಸಾಬೂನ್ ಇಲ್ಲಲ್ಲ ಮರ ಇಲ್ಲಿ ಬಾತ್ರೂಮ್ದಾಗ. ಏ ಸರ್ಸು, ಏ ಸಾಬೂನ್ ತಗೊಂಬ ಸ್ವಲ್ಪ.
ಈ ತಗೋರಿ, ಈ ತಗೋರಿ.
ಈ ತಗೋರಿ. ನನ್ ಸಾಬ್ನ ತಗೋರಿ, ತಗೋರಿ.
ನನ್ ತಗೋರಿ, ನಾ ಮೊದಲು ಕೊಟ್ಟೇನಿ, ನನ್ ತಗೋರಿ.
ನನ್ ತಗೋರಿ. ನಾ ಮೊದಲ್ ಕೊಟ್ಟನ್ರಿ, ನನ್ ಸಾಬ್ನ ತಗೋರಿ.
ನನ್ ಹೆಸರು ನೀವು ಹಚ್ಕೋರಿ.
ನನ್ ಸಾಬ್ನ ತಗೋರಿ.
ನನ್ ಸಾಬೂನ್ ಹಚ್ಕೋರಿ ಮೊದಲು. ನನ್ ಸಾಬೂನ್ ಹಚ್ಕೋಬೇಕ, ನನ್ ಹಚ್ಕೋಬೇಕ.
ನನ್ ಸಾಬ್ನ ತಗೋರಿ ನೀವ.
ಆಯ್ತು ಆಯ್ತು, ಇಬ್ರು ಕೊಡ್ರಿ, ಇಬ್ರು ಕೊಡ್ರಿ ಬಿಡ್ರಿ.
ನನ್ ಸಾಬ್ನ ಹಚ್ಕೋರಿ.
ಹಾ, ನಂದ ಹಚ್ಕೋಬೇಕ.
ಟ್ಯಾವಲ್ ತಗೊಂಡ್ರಿ ಟ್ಯಾವಲ.
ನಾ ತಗೊಂಬರ್ತೇನ್ರಿ ಟವಲ.
ನಾ ತಗೊಂಬರ್ತೀನಿ.
ನಾ ನನಗ್ ಹೇಳ್ಯಾರ ಅವ್ರು.
ಏ, ನಾ
ಸಗಿ, ನನಗ್ ಹೇಳ್ಯಾರ ಅವ್ರು.
ಏ ಅವನು ಏನ್ ಕಿರಿಕಿರು, ಎರಡು ಸಾಬೂನ್ ಹಚ್ಬೇಕೇನ?
ನಾ ಕೊಡ್ತೇನೆ.
ನಾ ಕೊಡ್ತೇನೆ ಟವಾಲು.
ಸರಿಯಾ ಸರಿ. ಏ ಸರಿ ಸರಿ, ಏ ಸರಿಯಾ ಸರಿ, ಏ ಸರಿಯಾ ಸರಿ.
ನನಗ್ ಹೇಳ್ಯಾನವ, ನನಗ್ ಹೇಳ್ಯಾನವ ಸಗಿಯೋ, ನನಗ್ ಹೇಳ್ಯಾನ, ನನಗ್ ಹೇಳ್ಯಾನ ಸಗಿಯೋ.
ನೀನ್ ಹೇಳ್ದ ನಾ ಏನ್ ಮಾಡ್ಲಿ? ಏ ಸರಿ, ನಾನು
ನನಗ್ ಹೊಂಟಾಗ ನಾ ಕೊಡ್ತೇನೆ, ನಿಂದೇ ಹಚ್ಚಿ.
ಏ ನನ್ ಗಂಡ ಅದಾನ, ನಿಂದ ಅಟ್ಟ ಅದಾನೇನ?
ಸರಿ, ನಾ ಕೊಡ್ತೇನೆ.
ಏ ಸರಿ, ಏ ನಾ ಕೊಡ್ತೇನೆ.
ನಾ ಕೊಡ ಎದಕ್ ದೂಡ್ತೇನೆ ನೀನು?
ಸರಿಯಾ, ನೀನ್ ಕೊಡ್ತೇನೆ ನೋಡ, ನೀನ್ ಕೊಟ್ಟ ಬಿಡ್ತೀನಿ ಮತ್ತ.
ನನ್ ಕೊಡ್ತೇನೆ ನೋಡಂದ.
ನಾ ಕೊಡ್ತೇನೆ.
ಏ ತಗೋರಿ, ನನ್ ಟವಲ್ ತಗೋರಿ.
ಓ ನಾನ್ ಹೇಳ್ತೀನಿ. ಓ ನನ್ ಮೊದಲ್ ತಗೋರಿ ನೀವು.
ನನ್ ಟವಲ್ ತಗೋರಿ ನೀವು.
ಓ ನನ್ ಮೊದಲ್. ಏ ನನ್ನ ಟಾವೆಲ್ ತಗೋಬೇಕು ಮೊದಲ.
ನನ್ ಟವಲ್ ತಗೋರಿ ನೀವು. ನನ್ ಟವಲ್ ತಗೋರಿ ನೀವು.
ಆಯ್ತಾಯ್ತು,
ನನ್ ಟಾವೆಲ್ ತಗೋ, ಈಗ ಹೇಳ್ತೀನ.
ನನ್ ಟವಲ್ ತಗೋರಿ ನೀವು. ನನ್ ಟವಲ್
ನನ್ ಟಾವೆಲ್ ಹೊಡ್ಕೋ, ಇಲ್ಲ
ಹಾ ಆಯ್ತಾಯ್ತು.
ನನ್ ಟವಲ್ ಗುದ್ದೆ ಬಿಡ್ತಾನ ಮತ್ತ.
ಹೊಡೆದ ಬಿಡ್ತೀನಿ ಮತ್ತೆ.
ಹಾ ಗೊತ್ತಾಗತಿ ಗೊತ್ತಾಗತಿ.
ಹಾ, ಮೊದಲ್ ನನ್ ಟಾವೆಲ್ ಹೊಡ್ಕೋ.
ಮೊದಲ್ ನೀವು ಇಬ್ರು ಬಾಯಿ ಮುಚ್ಚ್ರಿ.
ಹಾ ಆಯ್ತು ತಗೋರಿ.
ಹಾ ಅವಾಜ್ ಮಾಡ್ಬೇಡ್ರಿ.
ನನ್ ಟವಲ್ ಒರ್ಸ್ಕೋಬೇಕಾ?
ಹ್ಮ್ ಆಯ್ತು, ನಿಮ್ದೇ ಓಡಿಸ್ತೀನಿ.
ಮೊದಲ್ ನನ್ ಟಾವೆಲ್ ಹೊಡ್ಕೊಳ್ಳಿ, ಹಾಕ ಬಿಡ್ತೀನಿ ಮತ್ತ.
ಏ ಸಗ,
ಮೊದಲ ನಾ ಹೇಳೋದ್ ಕೇಳ್ರಿ.
ಹಾ ಆಯ್ತಾ.
ಆಕಿಗೆ ಹೇಳ್ರ ನೀವ. ನನ್ ಟವಲ್ ತಗೊಂಡ್ ಒರ್ಸ್ಕೋರಿ ನೀವ.
ಹ್ಮ್ ಆಯ್ತಾಯ್ತು, ಬ್ಯಾನೆ ಯಾರ್ ತಿಕ್ತೀರಿ?
ನಾ ತಿಕ್ತ, ನಾ ಬಂದ್
ನಾ ಮೊದಲ್ ತಿಂತೀನಿ, ನಾ
ಹ್ಞೂ
ತಿಕ್ತೇನೆ,
ಮೊದಲ್ ತಿಂತೀನಿ,
ಒಳಗಡ್ರಿ ಒಳಗಡ್ರಿ,
ನಾ ಬಂದ್ ತಿಕ್ತೇನೆ, ನಾ ಬಂದ್ ತಿಕ್ತೇನೆ, ನಾ.
ನಾ ಮೊದಲ್ ತಿಂತೀನಿ, ನಾ ಮೊದಲ್ ತಿಂತೇನೆ.
ಅಲ್ಲೇ ಹೊಯ್ಕೋತ್ ಕುಂದ್ರಿ.
ಮಾಡು, ಜ್ಯೂಸ್ ಮಾಡು.
ಬರ್ರಿ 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 ಬರ್ರಿ, ಪಟ್ನ ಬರ್ರಿ ಪಟ್ನ ಬರ್ರಿ. ಜ್ಯೂಸ್ ತಂಡ ತಂಡ ಜ್ಯೂಸ್ ಕುಡಿ ಬರ್ರಿ. ಮಾಡ್ರಿ ಮಾಲಕ್ರ, ಜಲ್ದಿ ಮಾಡ್ರಿ ಜ್ಯೂಸ್.
ಹಾ ಬರ್ರಿ, ಸ್ಪೆಷಲ್ ಮನೆ ಜ್ಯೂಸ್.
ಬರ್ರಿ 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 ಬರ್ರಿ, ಸ್ಪೆಷಲ್ ಜ್ಯೂಸ್ ಕುಡಿ ಬರ್ರಿ, ಸ್ಪೆಷಲ್ ಜ್ಯೂಸ್. ಓ ಅಣ್ಣ, ಹಿಂಗೆ ಹೊಂಟ್ರಲ್ಲ, ಬರ್ರಿ ಬರ್ರಿ ಬರ್ರಿ.
ಕರಿ ಕರಿ, ಬಿಡ್ಬೇಡ ಅವ್ರಿಗೆ, ಕರಿ, ಹೋತಾವ್ ಗಾಡಿ.
ಏ ಬಡಬಡ ಮಾಡ್ರಿ ಮಾಲಕ್ರ. ಓ ಬರ್ರಿ ಅಣ್ಣ, ಬರ್ರಿ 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 ಬರ್ರಿ, ಜ್ಯೂಸ್ ಕುಡಿ ಬರ್ರಿ ಅಣ್ಣ. ಹಂಗೆ ಹೊಂಟ್ರಿ.
ಬ್ಯಾಸಿಗೆ ದಿನದಾಗ ತಂಪು ಜ್ಯೂಸ.
ಏ ಭಾರಿ ತಂಪ್ರಿ. ಮಾಡ್ರಿ ಮಾಲಕ್ರ, ಸಾವ್ಕಾಸ್ ಸಾವ್ಕಾಸ್ ಮಾಡ್ರಿ, ಚಲ್ ಬರ್ರಿ ಚಲ್ ಬರ್ರಿ.
ಏ ಸಾವ್ಕಾಸ್ ಸಾವ್ಕಾಸ್
ಬರ್ರಿ ಅಣ್ಣ, ಬರ್ರಿ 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 ಅಣ್ಣ, ಬರ್ರಿ ಬರ್ರಿ ಬರ್ರಿ.
ಕೊಡಸು ಮಂದಿ ಕರಿ ಕೊಡಸು. ಗಲ್ಯ ತುಂಬಬೇಕ ಇವತ್ತ.
ಜೋಡಿ ಮ್ಯಾಗ ಬರ್ರಿ, ಜೋಡಿ ಮ್ಯಾಗ ಬರ್ರಿ.
ಹಾ
ಜ್ಯೂಸ್ ಕುಡಿ ಬರ್ರಿ, ಜ್ಯೂಸ್ ಕುಡಿ ಬರ್ರಿ.
ಹೊಟ್ಟೆ ತಂಪ, ಹೊಟ್ಟೆ ತಂಪ.
ಏ ಹೊಟ್ಟಾಗ ಭಾರಿ ತಂಪ್ರಿ, ಇಂತ ಬಿಸಿಲಾಗ ಜ್ಯೂಸ್ ಕುಡಿಬೇಕ್ರಿ. ಬರ್ರಿ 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 ಬರ್ರಿ.
ಹೋಯ್ತ ಗಾಡಿ, ಹೋಯ್ತ ಗಾಡಿ ಕರಿ.
ಏ ಬತ್ ಬತ್ ಬತ್ರಿ.
ರೀ, ಸ್ವಲ್ಪ ಎಸಿ ಆನ್ ಮಾಡ್ರಿ.
ರೀ, ಎಸಿ ಹಾಕಂಗಿಲ್ಲ, ನಾ ಫಸ್ಟ್ ಹೇಳ್ತೇನೆ ನೋಡ್ರಿ.
ಹೊರಗಿನ ಗಾಳಿ ತೊಗೊಂಡ್ ತೊಗೊಂಡ್ ಸಾಕಾಗೈತ್, ಮೊದಲು ಎಸಿ ಹಾಕ್ರಿ ನೀವು.
ನಂಗ ಎಸಿ ಆಗ್ ಬರಂಗಿಲ್ರಿ, ಎಸಿ ಹಾಕಂಗಿಲ್ಲ.
ಆಕಿ ಆಗ್ ಬರ್ಲಿಲ್ಲ ಅಂದ್ರೆ ಏನ್ ಮಾಡುದು? ನನಗ ಆಗ್ ಬರ್ತೈತ್, ಹಾಕ್ರಿ ನೀವು.
ನನಗ ಆಗ್ ಬರಂಗಿಲ್ರಿ, ಹಾಕಂಗಿಲ್ರಿ.
ಹಾಕಂತ ಹೇಳತ್ತೀನಿ ಅಷ್ಟೇ ರೀ. ಹೊರಗಿನ ಗಾಳಿ ತೊಗೊಂಡ್ ತೊಗೊಂಡ್ ಸಾಕಾಗೈತ್ರಿ, ಎಸಿ ಆನ್ ಮಾಡ್ರಿ. ಆಕಿನೇನ್ ಕೇಳ್ತೀರಿ ನೀವ?
ರೀ, ನಾ ಏನ್ ಹೇಳತ್ತ ನಿಮ್ಗ, ಎಸಿ ಹಾಕಂಗಿಲ್ರಿ.
ನಾ ಹೇಳ್ದ್ ಕೇಳ್ಬೇಕ್ ಅಟ್ಟ. ಎಸಿ ಹಾಕ್ಬೇಕಂದ್ರ ಹಾಕ್ಬೇಕ.
ನಾ ಹೇಳಿದ್ ಕೇಳ್ರಿ ನೀವ. ಎಸಿ ಚಾಲು ಮಾಡಂಗಿಲ್ರಿ, ನಾ ಫಸ್ಟ್ ಹೇಳ್ತೇನೆ ನೋಡ್ರಿ.
ಮಾಡ್ಬೇಕ್ ನೀ.
ಮಾಡಂಗಿಲ್ರಿ.
ಎಸಿನಿ ಚಾಲು ಮಾಡ್ಬೇಕ್. ಹೇಳ್ದ್ ಕೇಳ್ಬೇಕ್ ಅಟ್ಟ. ಎಸಿ ಹಾಕ್ಬೇಕಂದ್ರ ಹಾಕ್ಬೇಕ.
ನಾ ಹೇಳಿದ್ ಕೇಳ್ರಿ ನೀವ. ಫಸ್ಟ್ ಹೆಂಡ್ತಿ ನಾ ಅದನಿ, ನಾ ಹೇಳ್ದಂಗ್ ಕೇಳ್ರಿ ನೀವು.
ಅದಕ್ ನಾ ಏನ್ ಮಾಡ್ಬೇಕ? ಫಸ್ಟ್ ಅಂತ ಇದ್ರಬೇಕ, ಆದ್ರ ನಂಗ್ ದಗಿ ಆಗತೈತಿ, ನೀವ್ ಎಸಿ ಹಾಕ್ಬೇಕ.
ಎಸಿ ಚಾಲು ಮಾಡಂಗಿಲ್ರಿ, ನಾ ಫಸ್ಟ್ ಹೇಳ್ತೇನೆ ನೋಡ್ರಿ.
ಇಲ್ಲ ನೋಡ್ ಮತ್ ನೀನ್.
ನೋಡ್ರಿ.
ನೀವಿಬ್ರು ಸುಮ್ ಕೂತ್ ಚಲೋ ಅದ, ಇಲ್ಲಾಂದ್ರೆ ಇಲ್ಲೇ ಇಳಿಸ್ತೀನಿ ನೋಡಿ ಇಬ್ರಿಗೆ ಮತ್ತ.
ಬ್ಯಾಡ್ ತಗೋರಿ.
ಬ್ಯಾಡ್ ತಗೋರಿ. ರೀ, ನಂಗ್ ಪೈನಾಪಲ್ ಜ್ಯೂಸ್ ಬೇಕ.
ನನಗೂ ಬೇಕ ಬೇಕ.
ನಾ ಹೇಳನ್ರ, ನಂಗ್ ಪೈನಾಪಲ್ ಜ್ಯೂಸ್ ಬೇಕ್ ನೋಡ್ರಿ.
ಏ ಆಯ್ತಾಯ್ತು, ಕುಡಿಸ್ತೀನಿ, ಹಿಂಗ್ಯಾಕ್
ನನಗೂ ಬೇಕ.
ನನಗ್ ಇಲ್ಲ ಕುಡಿಸ್ರಿ ಈಗ.
ಮಾಡತ್ತೀರಿ? ಆಯ್ತಾಯ್ತು ಅಣ್ಣ, ಸ್ವಲ್ಪ ಪೈನಾಪಲ್ ಗಾಡಿ ಮೇಲೆ ಸೈಡ್ ಹಾಕಪ್ಪ.
ಶಿವ ಗಿರಾಕಿ ಬಂದವ.
ಬರ್ರಿ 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 ಬರ್ರಿ. ಜೋಡಿ ಹಕ್ಕಿ ಬಂದವ್ರಿ ಮಾಲಕರ, ಜೋಡಿ ಹಕ್ಕಿ ಬಡಬಡ ಮಾಡ್ರಿ.
ಏ ಇರ್ಲಿ, ಹಂಗ ಅನ್ಬಾರ್ದು, ಗಿರಾಕಿ ಅವ.
ಏ ಮನ್ಸಾಗ ಮೂರ್ ಮೂರ್ ಗ್ಲಾಸ್ ಕೊಡ್ರಿ. ಬರ್ರಿ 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 ಮೇಡಮ್, ಬರ್ರಿ ಮೇಡಮ್ ಅವ್ರ, ಬರ್ರಿ ಬರ್ರಿ. ಹಾ, ಜ್ಯೂಸ್ ಕೊಡ್ರಿ ಮಾಲಕರ.
ಅಣ್ಣ, ಜ್ಯೂಸ್ ಅದಲ್ರಿ?
ಏ ಜ್ಯೂಸ್ ಅದ ಬರ್ರಿ, ಜ್ಯೂಸಿನ ಅಂಗಡಿ ನಿಮ್ ಸಲುವಾಗಿ ಇಟ್ಟು ಬರ್ರಿ.
ಕೊಡ್ರಿ ಕೊಡ್ರಿ, ಎರಡು ಕೊಡ್ರಿ,
ಹಾ ತೋರ ತಮ್ಮ, ಜ್ಯೂಸ್ ಕೊಡುವ.
ಜಲ್ದಿ ಕೊಡುವ ಮರ, ಮಳೆ ಹೊಂಟದ.
ಐತ್ರಿ ಐತ್ರಿ, ನಿಮ್ ಸಲುವಾಗಿ ನಾವ್ ಅಂಗಡಿ ನಡೆದ್ರಿ, ಬರ್ರಿ.
ಯಾರು ತಗೋರಿ.
ಹಾ ಕೊಡ್ರಿ ಶಿವ.
ಹಾ, ಮೇಡಮ್ ಅವ್ರ ಕೊಡ್ರಿ, ಡಬಲ್ ಕೊಡ್ರಿ ಮೇಡಮ್ ಅವ್ರಿಗೆ ಡಬಲ್.
ಡಬಲ್ ಬೇಡ ಮರ, ಸಿಂಗಲ್ ಸಾಕು ನಮಗ.
ಏ ತಪ್ಪದ ತಗೋರಿ ಸರ.
ಮೇಡಮ್ ಅವ್ರೆ, ಬಂಗಾರ ಎಷ್ಟು ತೊಲಿ ಆದ್ರಿ?
ಬಂಗಾರ್ರಿ 10 ತೊಲೆ ಐತ್ರಿ, ನನ್ ಗಂಡ ಮಾಡ್ಸನ್ರಿ.
ಅಯ್ಯ, ನನ್ ಗಂಡನು ಮಾಡ್ಸನ್ರಿ 10 ತೊಲಿದ.
ಹೌದ್ರಾ? ನಿನ್ನ ಗಂಡ ಏನ್ ಮಾಡ್ತಾನ? ನಿನ್ನ ಗಂಡ ಏನ್ ಮಾಡ್ತಾನೆ? ಅವ್ವ ಹತ್ತತ್ತು ತೊಲಿ ಮಾಡ್ಸನ.
ನನ್ ಗಂಡ ಬಿಸ್ನೆಸ್ ಮಾಡ್ತಾನ್ರಿ.
ಓ
ಅಲ್ಲಿ ನಿಂತಾರಲ್ರಿ ಅವ್ರೇ ನಮ್ ಇಬ್ರು ಗಂಡ.
ಅವ್ರ್ಯಾ?
ಹಾ, ಅವ್ರ ಹೌದ್ರಿ.
ಹಾ.
ಊರ್ಯಾರ ನಿಮ್ ಗಂಡ?
ಏ ಚೋಟ್ಯಾ, ನೋಡಲ್ಲಿ ಡಬಲ್ ಡಬಲ್ ಹತ್ತತ್ತು ತೊಲಿ.
ಏನ್ರಿ ಮಾಲಕ್ರ, ಡಬಲ್ ಡಬಲ್ ಏನ್ ಗೋಪಿ ಕೃಷ್ಣ ಆಗ್ಯಾರದ. ಓ ಮಾಲಕ್ರ,
ಅನ್ಬ್ಯಾಡು, ಅನ್ಬ್ಯಾಡ.
ಹಾ, ಇವತ್ತ
ಸೀದಾ ನಿಂದ್ರು, ಸೀದಾ ನಿಂದ್ರು, ತಿಳಿತಾರ ಅವ್ರು, ಸೀದಾ ನಿಂದ್ರು.
ಇವತ್ತ ಭಾರಿ ಬಂಪರ್ ಲಾಟ್ರಿ ನಮಗ.
ರೀ, ಬಿಲ್ ಕೊಡ್ ಬರ್ರಿ, ಬರ್ರಿ.
ಎಷ್ಟು ಅಣ್ಣ?
ಹಾ, 90 ರೂಪಾಯಿ ಐತ್ರಿ.
90?
90 ರೂಪಾಯಿ ಆಗಿದ್ರಿ, ಬರೀ 90 ರೂಪಾಯಿ.
ಹಾಕ್ ಕೊಟ್ರಿ.
ಮೂರ್ ಫುಲ್ ಕೊಟ್ಟಿವ್ರಿ, ಒಂದ್ ಹಾಫ್ ಕೊಟ್ಟಿವ್ರಿ.
ಎಷ್ಟು ಕೊಡ್ತೀರಿ?
ನಾನು ಎರಡ್ ಸಲ ಕುಡ್ದೇನ್ರಿ.
ಹಾ.
ನಡ್ರಿ ನಡ್ರಿ.
ಚಿಲ್ಲರ್ ವರಿ ಮಲಗರ, ಚಿಲ್ಲರ್ ವರಿ. ನಿಮ್ಮ ದುಡ್ಡು ನಮಗ್ ಬ್ಯಾಡ್ರಿ, ಚಿಲ್ಲರ್ ವರಿ.
ನಮ್ ಕೈಯಾಗ ಕೊಡ್ಬೇಕಿಲ್ರಿ.
ಲೇ, ನಮಗ್ ಎಂತ ಮನಿ ಸಿಗಬೇಕಾಗಿತ್ತು ಅಂತ ಮನಿ ಪರ್ಫೆಕ್ಟ್ ಸಿಕ್ಕೈತಿ. ದೈನಿ.
ಬಾಸ್.
ನಾವು ವಿಚಾರ ಮಾಡ್ದಂಗ ಇವತ್ತಿನ ಕಾಲದಾಗ ಬಂಗಾರ ಬಹಳ ತುಟ್ಟಿ ಆಗ್ಬಿಟ್ಟದ.
ಹೌದ್ರಿ ಹೌದ್ರಿ.
ದೊಡ್ಡ ಹೆಂಡತಿ ಕೊಳ್ಳಾಗ ಹತ್ತೊಲಿ, ಸಣ್ಣ ಹೆಂಡತಿ ಕೊಳ್ಳಾಗ ಹತ್ತೊಲಿ. ಆ ಮಗ ಬಡ್ಕಲ್ ಬಲ್ಲಿ ರೊಕ್ಕರೆ ಎಷ್ಟಿರ್ಬೇಕು?
ಬಾಸ್, ಈಗೇನ ಮನಿ ಹೊಡಿಬೇಕೇನು?
ಹೊಡಿಬೇಕತ್ತೆಲ್ಲಲ್ಲಿ, ಇವತ್ತೇ ಹೊಡಿಬೇಕದು.
ಏ ಹೊಡೆಮ್ರಿ ಬಾಸ್ ಇವತ್ತೇ.
ಇವತ್ತ ರಾತ್ರಿನೇ ಹೊಡಿಬೇಕು.
ಏ ಹೊಡೆಮ್ರಿ ಇವತ್ತ, ಬಿಡಮ್ ಬೇಡ ಇವತ್ತ.
ದೈನಿ.
ಬಾಸ್.
ಇನ್ನೊಂದು ಬಿಯರ್ ಹೇಳುವ.
ಓ ಅಣ್ಣ, ಎರಡು ಬಿಯರ್ ತೊಗೊಂಬರ್ರಿ. ಹಾ, ಎರಡು ಬಿಯರ್ ಕೋಲ್ಡ್ ತೊಗೊಂಬರ್ರಿ, ಕೋಲ್ಡ್.
ಎಲ್ಲಿ ಹೋದ್ರು ಇವ್ರು ಇಬ್ರು? ಸರ್ಸು.
ಏನ್ರಿ?
ಒಂದ್ ಗ್ಲಾಸ ಜ್ಯೂಸ್ ತಗೊಂಬಾ.
ಹಾ, ತಂದೆ ತಡ್ರಿ.
ಏ ಸರಿ ಸರಿ, ನನಗೆ ಹೇಳ್ಯಾರ.
ಏ ಸರಿ, ನಾ ತಗೊಂಬರ್ತ, ನನಗ್ ಹೇಳ್ಯಾರಿಲ್ಲ ಅವ್ರು.
ಏ ನಾ ತಗೊಂಬರ್ತೀನಿ, ನನಗೆ ಹೇಳ್ಯಾರ.
ಸರಿ, ನನಗ್ ಹೇಳ್ಯಾರ ಅವ್ರು. ಸರಿ.
ಏ ನಾ ತಗೊಂಬರ್ತೀನಿ, ನನಗೆ ಹೇಳ್ಯಾರ ಅವ್ರ.
ಏ ಸರಿ, ನನಗ್ ಹೇಳ್ಯಾರ ಅವ್ರು.
ಏ ಮಜಾ ಏ ಸರ್ಸು, ಏ ನಿನ್ನ ಹೆಸರು ಸರ್ಸು ಐತೆನಾ?
ಸರಿ, ನನಗ್ ಹೇಳ್ಯಾರ ಅವ್ರು. ಬಿದ್ದೆ ಬಿಡ್ತಾನೆ ನೀನು. ನಿನ್ನ ಹೆಸರು ನಾ ಕೊಟ್ಟ ಬರ್ತಾನ, ನಿನಗ್ ಕೊಟ್ಟ ನೋಡ, ನನಗ್ ಹೇಳ್ಯಾರ.
ಏ ಏ ನನಗೆ ಹೇಳ್ಯಾರ ಸರಿ, ನೀವು ಕೊಟ್ಟೆ ಬಿಡ್ತೀನಿ ನಿನಗ, ನಿನಗೊಂದ್ ಯಾರು ಕೊಡ್ತೀನಿ ಮತ್ತೆ. ಏ ಕಡೆ ಬಾ ಇಲ್ಲಿ. ಏ ಸರಿ ಸರಿ,
ನನಗ್ ಹೇಳ್ಯಾರ ಅವ್ರು. ಸರಿ.
ಕೊಡ್ತೇನೆ ಮತ್ತ. ಏ ನನಗೆ ಏ ಸರಿ ಸರಿ, ಏ ನನಗೆ ಹೇಳ್ಯಾರ ಅವ್ರ.
ಏ ಸರಿ, ನಾ ಹೋಗ್ ಕೊಟ್ ಬರ್ತೇನೆ. ಏ ಸರಿ, ನನಗ್ ಹೇಳ್ಯಾರ ಅವ್ರು. ಏ ಹಿಡ್ರಿ, ನನಗ್ ಹೇಳಿರಿಲ್ರಿ ನೀವ?
ಓ ಹಿಡೀರಿ, ತಗೋರಿ. ನನಗೆ ಹೇಳಿರಿಲ್ಲ, ತಗೋರಿ.
ನನಗ್ ಹೇಳಿರಿಲ್ರಿ ನೀವ?
ನನಗೆ ಹೇಳಿದ್ರಿ ಇಲ್ಲ ನೀವು?
ತಗೋರಿ.
ಸರ್ಸು ನನ್ನ ಹೆಸರು ಐತಿ, ಆಕಿಂದ ಐತಿ.
ತಗೋತೀನಿ ತಗೋತೀನಿ.
ತಗೋರಿ.
ತಗೋ, ನನಗೆ ಹೇಳಿರಿಲ್ಲ, ನಂದ ಕುಡಿಬೇಕು ನೀವು.
ನನಗ್ ಹೇಳಿರಿಲ್ಲ, ನಂದ ಕುಡೀರಿ ನೀವ.
ಈಗ ಕುಡಿತೀನಿ ಕುಡಿತೀನಿ, ಇಬ್ಬರದು ಕುಡಿತೀನಿ ಅಂತ. ನೀವು ಜಗಳ ಮಾಡ್ಬೇಡ್ರಿ. ಜಗಳ ಮಾಡ್ರ ನಾ ಮನೆ ಬಿಟ್ಟು ಹೋಗ್ತೀನಿ ಮತ್ತ.
ಚೋಟಾ ಡಾನ್, ಏನ್ ಅನ್ನಾಗತ್ತೀನಿ?
ಹಾ ಬಾಸ್.
ಆ ಬಂಗಾರ ನೋಡಿ ನನ್ ತಲಿ ತಿರ್ಗ್ಯಾದತ್ತೀನಿ.
ಹಾ ಹೇಳ್ರಿ. ಹೌದ್ರಾ?
ಆ ಅವನವನ್ ಅಂಗಡಿ ಮ್ಯಾಲ ನನಗ ಲಕ್ಷ ಕೊಡ್ಲದ ಆಲಿಲ್ಲ.
ಏ ಹಂಗ್ರಿ ಅಪ್ಪ. ಹಾ
ಈಚ ಕಡೆ ಸಣ್ಣ ಹೆಂಡತಿ ಕೊಳ್ಳಾಗ 10 ತೊಲಿ ಬಂಗಾರ, ಈಚ ಕಡೆ ದೊಡ್ಡ ಹೆಂಡತಿ ಕೊಳ್ಳಾಗ 10 ತೊಲಿ ಬಂಗಾರ.
ಹಾ ಹ್ಞೂ ರೀ. ಇವತ್ ಹೆಂಗಾರೆ ಮಾಡೋ ತೊಗೊಂಡೆ ತೊಗೊಂಬ್ರಿ, ನಮ್ ಕಿಸದಾಗ ಬರ್ಲೇಬೇಕು.
ನಿನ್ನ ಮ್ಯಾಲ 100ಕ್ಕೆ 100 ಭರೋಸೆ ಅದ ನನಗ.
ಏ ನಾ ಮಾಡ್ತೀನಿ ನಡ್ರಿ.
ನೀ ಪೂರಾ ಕೆಲಸ ಮಾಡ್ಕೊಡ್ಬೇಕು ನನಗ.
ಏ ಮಾಡ್ತೀನಿ ನಡ್ರಿ, ನಾ ನೀವ್ ಯಾಕೆ ಚಿಂತೆ ಮಾಡ್ತೀರಿ, ನಾ ಇದೀನಲ್ಲ, ನಡ್ರಿ.
ಈಗ ಬಾಳ ಭಾರಿ ಕೆಲಸ ಆಗ್ಬೇಕು.
ಹೇಳ್ರಿ.
100 ಆತನದ ಭರೋಸೆ ಅದ. ಹೊಡಿಕಯ್ಯ. ಯಪ್ಪ ಮನಿ ಇಲ್ಲೇ ಅದ. ಹಾ ಇಲ್ಲೇ ಅದಿಲ್ಲ.
ಮನಿ ಇಲ್ಲೇ ಅದ್ರಿ. ಹಾಂ ರೀ.
ಈಗ ಚೋಟು ಡಾನ,
ಈಗ
ಚೋಟ ಡಾನ, ಇದೇ ನೋಡ್ ಬಡ್ಕಲ್ ಮನಿ.
ಹಾ ಬಾಸ್. ಹೌದಾ ಬಾಸ್?
ಹಾ ಸಿದ್ದ,
ಹಾಂ ರೀ.
ಒಂದೇ ಒಂದು ಪ್ರಾಬ್ಲಮ್ ಆಗ್ಯದವು.
ಅದು ಏನ್ರಿ ಬಾಸ್?
ಸ್ವಲ್ಪ ನನಗ ನಾಯಿಲಿಂದ ಅಂಜಿಕ್ ಬರ್ತ.
ಹಾಂ ಹಾಂ ಹಾಂ.
ಆ ಮನ್ಯಾಗ ನಾಯಿ ಅದಾವ ಇಲ್ಲದರ ನೋಡ್ಬೇಕಲ್ಲ, ಹೆಂಗ್ ಮಾಡ್ಬೇಕು?
ಏ ನಾ ಇದೀನಲ್ರಿ ಬಾಸ್, ನಾ ನೋಡ್ಕೊಂಡ್ ಬರ್ತೀನಿ.
ಹಾ ನೋಡ್ಪೋ, ನಾಯಿಗೆ ಏತಂದ್ರ ಕತ್ತವ, ಭಾಳ ಡೇಂಜರ.
ಏ ನಾ ನೋಡ್ಕೊಂಡ್ ಬರ್ತೀನಿ. ಏ ನಾ ಇದೀನಲ್ರಿ ನಾನು.
ಹಾ ಭಾಳ ಸೌಕರ್ಯ ಇದ್ದಂಗ ಕಾಣ್ತಾನೋ. ಕಾರ ಮನಿ ಎಲ್ಲ ಭಾಳ ಬಂಗಲೆ ಗಿಂಗಲೆ ಜಬರ್ದಸ್ತ್ ಅದ.
ಏ ಭಾರಿ ಅಂತ ಮನಿ ರೀ ಇದು, ನಾನ್ ನೋಡ್ಕೊಂಡ್ ಬರ್ತೀನಿ ತರ್ರಿ.
ಹ್ಮ್ ಸಿದ್ದ ನೋಡು, ಛೋಟಾ ಡಾನ್ ಮೇಲೆ ಭರೋಸೆ ಮಾಡಿವಿ.
ಹೋರಿ ಹೇಳೇವಲ್ ತೋರಿ ದೊಡ್ಡಣ್ಣ, ಮತ್ತ ಅಲ್ಲಿ ಹೋಗಿ ಯಾವಾದ್ರ ಎಡವಟ್ ಮಾಡ್ಕೊ ಕೂತಿ ಮತ್ತ.
ಭಾರಿ ಪ್ಲಾನಿಂಗ್ ಅದ. ಪ್ಲಾನಿಂಗ್ ಏನ್ ಫೇಲ್ ಮಾಡಿದಪ್ಪ ಅಂದ್ರೆ ಒಟ್ಟು ಉಡ್ಡ ಬಂದ್ಬಿಡ್ತ ಇಲ್ಲೇ.
ಏ ನಾ ಇದೀನಲ್ರಿ ಬಾಸ, ನನ್ ಮ್ಯಾಗ ಭರೋಸಾ ಇಡ್ರಿ, ನೋಡಿ ಬರ್ತೀನಿ ನಾ.
ಹಾ ಹಾ.
ನಾಯಿ ಇದ್ದಂಗಿಲ್ಲ, ನಾಯಿ ಇದ್ದಂಗ ಅದು ಹೋ ಮಾರಾಯ, ಒಳಗೆ ಹೋಗೋದೇ ಬೇಡ. ಅಮ್ಮ, ಅಕ್ಕ, ಆಂಟಿ, ಯಾರಿದ್ರಿ ಮನ್ಯಾಗ?
ಏ ಎದಕ್ ಹೋದ್ರಾತಿ ಒಪ್ಪ, ಸ್ವಲ್ಪ ಸಮಾಧಾನ ತಗೋ, ಬಂದಿವಿ.
ಪುರ್ಸತ್ತರ ಐತಿಲ್ಲ.
ಸಮಾಧಾನ ಅದು ಇರ್ಬೇಕ ಬರೋ ಮಟ್ಟ.
ಅದೇ ಹೋದ್ರಾತಿ.
ಒಂದ ಸೌಲೆ ಒದ್ರಾಕತ್ತಿಯಲ್ಲ.
ಆಂಟಿ, ಚಿಕನ್ ಬಿರಿಯಾನಿ ಇದ್ರೆ ಹಾಕ್ರಲ್ಲ.
ನಿನ್ ಕಣ್ಣಿಗೆ ಅಂಟಿ ಕಣ್ಣ ಕಾಣಕತ್ತ ನಾವ?
ಆಂಟಿ ಗಿಂಟಿ ಅಂದ್ರೆ ಅಂದ್ರೆ ಎತ್ತು ಒಗದ ಬಿಡ್ತೀನಿ ಮತ್ತ.
ನಮ್ಮ ಮನ್ಯಾಗ ಬಿರಿಯಾನಿ ಗಿರಿಯಾನಿ ಏನು ಮಾಡಂಗಿಲ್ಲ ನಾವ. ಬಿರಿಯಾನಿ ಅದು ತಿನ್ನೋರಲ್ಲ ನಾವ.
ಹೋಳ್ಗೆರೆ ಇದ್ರೆ ಹಾಕ್ರಿ ಅಮ್ಮ.
ಏ?
ಹಬ್ಬ ಹುಣ್ಣಿಮೆಗೆ ಅಷ್ಟ ಹೋಳಿಗೆ ಮಾಡ್ತೇವೆ ನಾವ್, ದಿನ ಹೋಳಿಗೆ ಮಾಡಂಗಿಲ್ಲ. ತಗೊಂಡ್ 10 ರೂಪಾಯಿ ತಗೊಂಡ್ ಹೋಗ.
ಹಿಡಿ ನನ್ ತಗೋ 10 ರೂಪಾಯಿ ಮೊದಲ.
ನಂದ್ ಮೊದಲ್ ತಗೋ.
ನಾ ಕೊಟ್ಟಿ ತಗೋಬೇಕ್ ಮೊದಲ.
ನಾ ಕೊಟ್ಟಿ ತಗೋಬೇಕ?
ನಾ ಮೊದಲ್ ಕೊಟ್ಟಿ ತಗೋ, ಇಲ್ಲ ನೋಡ್ ನಂದು ಮೊದಲ್ ತಗೋನಿ, ಇಲ್ಲ ಎತ್ತ ಹೋಗಿತೀನಿ ಮತ್ತ.
ನಾ ಮೊದಲ್ ನಾ ಕೊಟ್ಟ ನಂದ್ ಮೊದಲ್ ತಗೋ ನೀನ. ನಾ ತೂರ ಹೋಗಿದ್ದೆ ನಿನ್ನ.
ಹಿಂಗ್ಯಾಕ್ ಜಗಾಡ್ತೀರಿ ಯವ್ವ? ಇಬ್ರು ಹಾಕ್ರಿ.
ತಗೋ, ನಂದ ಫಸ್ಟ್ 10 ರೂಪಾಯಿ.
ಮೊದಲ ಅಂದ ಕಿಶನ ಇಟ್ಕೋ.
ಮೊದಲ್ ನಂದ್ ಕಿಶಾಗ ಇಟ್ಕೊಂಡ್ ಹೋಗ.
ಹಿಂಗ್ಯಾಕ್ ಜಗಾಡ್ತೀರಿ ಯಪ್ಪ? ನಾಯಿ ಹಂಗ. ಓ ಅಕ್ಕೋರ, ಓ ಅಕ್ಕೋರ, ಮನ್ಯಾಗ ನಾಯಿ ಅದೇನ್ರಿ?
ಏನಾತ? ನಮ್ಮ ಮನ್ಯಾಗ ಎಲ್ಲಿಂದ ನಾಯಿ ಬರ್ತತೆ?
ಮತ್ತ ನಾಯಿ ಸೌಂಡ್ ಬರ್ಲಕತ್ತದ.
ಅದ ನಮ್ ಟಿವಿ ಸೌಂಡ್ ಅದ.
ಹೌದ್ರಾ?
ಹಾ ಹೌದ.
ಅಂತೂ ನಾ ಬಂದಿದ್ ಕೆಲ್ಸ ಆಯ್ತು. ಬಸ್ ಬಸ್, ನಾಯಿ ಇಲ್ಲ ಅಲ್ಲಿ.
ಹಾ, ನಾ ಏನಿಲ್ಲ, ಇವತ್ ರಾತ್ರಿ ಡೀಲ್ ಓಕೆ.
ಏ ನಾಯಿ ಇಲ್ಲ. ಓ
ಹಿಂಗ್ ಹೋಗ್ಬ್ಯಾಡ ಒಲೆ, ಮಾರಿಗೆ ಹಾಕೋ, ಇಲ್ಲಾಂದ್ರೆ ಕೂನ ಹಿಡಿತಾರ ಅವರು. ಚೋಟಾ ಡಾನ್ ಬಾಳ ತಯಾರಿ ಒಳಗ.
ಏ ನೀವೇ ಪ್ರೀತಿ ಕೊಡ್ತೀರಿ?
ಸೌಕಾಸ ಒಲೆ, ಸೌಕಾಸ ಸೌಕಾಸ ಒಲೆ.
ಏ ನಾ ಇದ್ದೀನಲ್ರಿ. ನಾ ಏನದ ಯಾಕೆ ಅನ್ಸ್ತೀರಿ?
ಸಮಾಧಾನ ಸಮಾಧಾನ, ಅವಾಜ್ ಕಮ್ಮಿ,
ಏ ನಾ ಇದ್ದೀನಿ ನಡ್ರಿ.
ಸೌಂಡ್ ಭಾಳ ಆತದ.
ಏ ನಾಯಿ ಸೌಂಡ್ ಮಾಡಕತ್ತೀರಿ, ನೀವೇ ಸೌಂಡ್ ಮಾಡಕತ್ತೀರಲ್ಲ.
ಏನ್ ಓದಿರ್ತಾನ ಮರೆ, ನಮಗ್ ಒದಿಸ್ ಕಳಿಸ್ತಾನ ನೋಡಿ.
ಏ ಒಟ್ಟ
ಏ ನಾ ಮ್ಯಾಲ ಮಕ್ಕೋತೀನಿ ಬಾರ, ನಂಗ್ ಕೆಳಗ್ ನಿದ್ದೆ ಹತ್ತಾತಿಲ್ಲ.
ನಾ ಏನ್ ಮಾಡ್ಲಿ? ನಾ ಮ್ಯಾಲ್ ಮಕ್ಕೋತೇನಿ.
ಅದಕ್ಕ ನಂಗ್ ಗೊತ್ತಿಲ್ಲ, ನಂಗ್ ನಿದ್ದೆ ಹತ್ತಾತಿಲ್ಲ.
ನಿನ್ ಗೊತ್ತಿಲ್ಲ ಅಂದ್ರ ನಮ್ಮ ಅಪ್ಪ ಮದ್ವೆ ನನಗ್ ಕೊಟ್ಟಾನ ಇದನ್ ಮನ್ಸ, ನೀ ತಗೊಂಡ್ ಬಂದೇನ?
ಅದಕ್ಕ ನೀವ್ ಒಬ್ಬೇಕ್ ಮಕ್ಕೋಬೇಕನ್ನೋ ರೂಲ್ಸ್ ಇಟ್ಟೇನ?
ಹಾ, ನಮ್ಮ ಅಪ್ಪ ಕೊಟ್ಟಾನಿದ್ರ.
ಏನ್ ಅದೇನ್ ಬೇಕಾಗಿಲ್ಲ.
ಅಷ್ಟಿದ್ದಾಗ ನೀನು ನಿಮ್ಮ ಅಪ್ಪನ ಮನೇಲಿಂದ ತರ್ಬೇಕಿಲ್ಲ?
ಆಯ್ತ ಶಟಿ ನೀನೇ ಮ್ಯಾಗ.
ಹಾ, ನಾ ಯಾಕೆ ಶಟ್ಟಿಲ್ಲ? ನಮ್ಮ ಅಪ್ಪ ತಂದ್ ಕೊಟ್ಟಾನ ಮನ್ಸ. ಅಷ್ಟಿದ್ ನೀ ಮುಚ್ಕೊಂಡ್ ಬೀಳು.
ನೀ ಮುಚ್ಕೊಂಡ್ ಬೀಳು, ವಟ ವಟ ಅಂದೆ ನೋಡ್ ಮತ್ತ ಹೊಡ್ದ ಬಿಡ್ತೀನಿ ಮತ್ತ.
ನೀ ಒಟ ಒಟ ಅಂದಂಗ ಗುದ್ದೆ ತುಳ್ದ ಬಿಡ್ತಾನೆ.
ಅವ ಮಕ್ಕೊಂಡ್ರೆ
ಎಲ್ಲಿ ಹೋಗಿದ್ರಿ?
ಆಫೀಸ್ಕ
ಹೌದ್ರಿ, ಊಟ ಮಾಡಿ ನೋಡ್ರಿ.
ಊಟ ಹೊರಗೆ ಮಾಡ ಬಂದಿನ್ನ.
ಹೊರಗೆ ಯಾಕೆ ಮಾಡಿ ಬಂದ್ರಿ? ಮನ್ಯಾಗ ಅಡ್ಗಿ ಮಾಡ್ರಿಕಿಲ್ಲನ?
ಏ ನಮ್ ದೋಸ್ತಂದು ಅವ್ ಏನಂತಾರ,
ಹಾ, ಆಕಿ ಕಮ್ಮನ್ ಅಡ್ಗಿ ಮಾಡಾಕ್ತಿದ್ಲ. 3 ದಿನ ಹೇಳ ಬರ್ದ ಅಡ್ಗಿ ತಿಂದ್ರ ನಾ ಚಲೋ ಮಾಡಾಕಿದ್ದೆ.
ಏ ಬಾಳ ಚಲೋ ಮಾಡಿ ಹಾಕ್ತಾಳ ಅಡ್ಗಿ, ತಿಂದ್ರ ನೀ 2 ದಿನ ಹೇಳ್ಬೇಡ.
ಗೊತ್ತೈತಲ್ಲ.
ಅದೆಲ್ಲ ಬಿಡ್ರಿ, ಮಕ್ಕೋ ಬರ್ರಿ, ಊಟ ಮಾಡಿ ಬಂದ್ರ
ಬರ್ರಿ ಇಲ್ಲಿ ಕೆಳಗ್ ಮಕ್ಕೊಳ್ಳೋಣ.
ಏನ್ ಮನಿ ಬಂದ್ ಚಾಲು ಮಾಡ್ಬಿಡ್ತೀರಿ, ನನ್ ಬರ್ರಿ ನೀವು ಬರ್ರಿ.
ಬರ್ರಿ.
ಏ ಆದಿಲ್ಲ
ಇಲ್ಲಿ ಕೆಳಗ್ ಮಕ್ಕೊಳ್ಳೋಣ
ಮಕ್ಕೋಬರ್ರಿ, ಮ್ಯಾಲ್ ಮಕ್ಕೋಬರ್ರಿ. ತಳ ಮಕ್ಕೊಂಡ್ರ ಇಲ್ಲಿ ನಡ್ತೈತಿ, ಮ್ಯಾಲ್ ಮಕ್ಕೋಬರ್ರಿ.
ಎಲ್ರಿ ಮಕ್ಕೋತೀನಿ, ಮಕ್ಕೋರಿ ನೀವು.
ಇಲ್ಲಿ ಕೆಳಗ ಆರಾಮ್ ನೀವು ಒದ್ದಾಡ್ಬೋದ, ಇಲ್ಲಿ ಕೆಳಗ ಮಕ್ಕೊಳ್ಳು.
ಬ್ಯಾಡ್, ಮ್ಯಾಲ್ ಮಕ್ಕೋಬರ್ರಿ.
ಅಲ್ಲಿ ಮ್ಯಾಗ ಏನ್ ಮತ್ತ್ ದಪ್ಪ ನನ್ ಕೆಳಗ್ ಬಿದ್ರೆ ಏನ್ ಮಾಡುದ?
ಈಕಿದೇನ್ ಕೆಲ್ಸ? ಬರ್ರಿ, ಮ್ಯಾಲ್ ಮಕ್ಕೋಬರ್ರಿ. ಅಲ್ಲಿ ಮ್ಯಾಲ್ ಮಕ್ಕೋಬರ್ರಿ ನೀವ.
ಇಲ್ಲ ಇಲ್ಲ, ಕೆಳಗ್ ಮಕ್ಕೋಬೇಕ. ಈ
ಮ್ಯಾಲ್ ಮಕ್ಕೋಬೇಕ.
ಏ
ಸರಿ ಇಲ್ಲ, ಕೆಳಗ್ ಮಕ್ಕೋತಾರ
ನಿಂದೇನ?
ನಾ ಮ್ಯಾಲ, ಏ ಕೇಳು, ನಾ ಮ್ಯಾಲ ಮಕ್ಕಲ್ಲ, ನಾ ತಳ ಮಕ್ಕೋತೀನಿ ಇಲ್ಲಿ.
ನಿಂದೇನ? ಅಲ್ಲೇ ಎದಕ್ ಮಕ್ಕೋತಿ? ಇಬ್ರು ಮಕ್ಕೋಲಿಲ್ಲ ಅಂದ್ರ
ಹೊರಗ್ ಹೋಗ್ಬಿಡ. ಏ, ಚಾದರ್ ಕೊಡ ಒಂದ್, ಹೊರಗ್ ಹೋಗ್ಬೀಳವ.
ಹೋಗ ನಡಿ,
ಹಾ,
ಗಟ್ ಕೊಡ, ತಗೋ, ಗಟ್ ತಗೋ, ನಡಿ.
ಹೋಗ ನಡಿ ನಡಿ.
ಎಲ್ಲಿ ಹೊರಗೆ ಯಾಕ?
ನಡಿ, ಹೊರಗ್ ನಡಿ. ಹೊರಗ್ ಮಕ್ಕೊ. ಏ, ಡೋರ್ ತೆಗಿ ಅಂದ, ಹೊರಗ್ ಹಾಕವನ.
ಏ ನಡಿ ನಡಿ, ಹೊರಗ್ ನಡಿ. ನಡಿ ಮಕ್ಕೋಗ.
ಏ ಇಲ್ಲೇ ಮತ್ ಹಿಂಗೆ ಮಾಡ್ತೀರಿ ಇಬ್ರು?
ಇಬ್ರು
ಇಬ್ರು ಕಡೆ ಮಕ್ಕೊಂಗಿಲ್ಲ ಅಂತ
ಏ ನಾ ಇಲ್ಲ, ನಾ ಇಲ್ಲೇ
ಅಲ್ಲೇ ಮಾಡ್ತಿ.
ಏ, ಹೊರಗ್ ನಡಿ,
ನಾ ಇಲ್ಲೇ ಮಕ್ಕೋ.
ನಡಿ ಮಕ್ಕೋ, ನಡಿ ನೀ.
ಹೊರ ಮಕ್ಕೋ ನಡಿ. ಕದ ಹಾಕ, ಹೊರ ಹಾಕ, ನಡಿ, ಹೊರ ಮಕ್ಕೋ ನಡಿ.
ಏನಾಯ್ತು ಮರ ಇಬ್ರಿಗೆ ಹಿಂಗ್ಯಾಕ್ ಮಾಡಕತ್ತಾವ?
ನಡಿ, ಹೊರಗ್ ಬೀಳ್ ನಡಿ ಅಲ್ಲೇ.
ಹೊರಗೆ ಮುಕ್ಕೋಬೇಕಾ ಈಗ?
ಎಲ್ಲ ಇವ ಚಾದರ್ ತೊಗೊಂಡು ಹೊರಗೆ ಬರ್ಲಾಕತ್ತಾನ ನೋಡು ಮಾರಾಯ.
ಇವ ಯಾಕೆ ಬರಕತ್ತಾನ ಹೊರಗೆ? ಒಳ ಮುಖ.
ಛೋಟಾ ಡಾನ ಇವ ಹೊರಗೆ ಯಾಕೆ ಬಂದು ಮಕ್ಕೊಂದಾನು ಒಲೆ?
ಹಾ ಬಾಸ್. ಏ, ಇವ ಯಾಕೆ ಮಕ್ಕೊಂಡ ಇವ?
ಎಲ್ಲ ಭಾಡ್ಯಾನ ಮಗ.
ಇವ ಏನೋ ಬಡ್ಕಲ್ಲ ಏನು ವಾಚ್ಮನ್ ಈಚ್ಮನ್ ನಾನು ಅವನೇನ?
ಏ ಬಡ್ಕಲ್ಯಾನವ ಕರೆಕ್ಟಾ? ಹ್ಞೂ.
ಸಕಾಸ ಚೋಟೆ.
ಸಾವ್ಕಾಸ ಸಾವ್ಕಾಸ ಸಾವ್ಕಾಸ.
ಬರ್ರಿ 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 ಬರ್ರಿ.
ಏ ಸೋಂಬಾರ್ ಸೋಂಬಾರ್. ಹ್ಞೂ. ಏ ಯಾರೂ ಇಲ್ಲ ಕಡೆ.
ಯಾರು ಇಲ್ಲ, ಯಾರು ಇಲ್ಲ, ಯಾರು ಇಲ್ಲ. ತಡಿ ತಡಿ ತಡಿ.
ಏ ಮತ್ತೆ ಯಾಕ್ ಬಂದಿ? ಸುಮ್ ಬೀಳೋಗಲ್ಲಿ.
ಹಾಸಿಗೆ ಅದು ಕೊಟ್ಟದಿಲ್ಲ ನಿನಗ, ಹೊರಗ್ ಬೀಳ.
ಯಾರು ಅಲ್ಲೇ, ಯಾರು ಒಳಗ?
ಯಾರು?
ಹೆಣ್ತಾರ ಏನು?
ಯಾಕೆ ಕೇಳೋಣ, ಡೋರ್ ತೆಗಿ.
ಯಾಕ್ರಿ, ಏನಾಗೈತಿ ನಿಮ್ದು ಅಂತದ?
ಯಾಕ್ರಿ? ಯಾರು ಎಲ್ಲಿ ಹೋದ್ರು?
ಆವಾಜ್ ಮಾಡಪ್ಲಿಲ್ಲ, ಸೀದಾ ಹೊರಗೆ ನಡ್ರಿ.
ಯಾರು ಇವ್ರು?
ಆವಾಜ್ ಮಾಡಪ್ಲಿಲ್ಲ, ಸೀದಾ. ಏಯ್ ಸೌಂಡ್, ನೋ ಸೌಂಡ್. ಸಾವ್ಕಾಸ್.
ಅವಾಜಿಲ್ಲ, ಹೊಟ್ಟೆ ಅವಾಜಿಲ್ಲ.
ಯಾರಿ ನೀವು?
ಹೊಟ್ಟೆ ಅವಾಗಿಲ್ಲ, ಹೊಟ್ಟೆ ಅವಾಗಿಲ್ಲ.
ಹ್ಮ್ ಕುಂದಿರ್ತಾಳೆ. ಎಬ್ಬಸ್ ನಿನ್ನ ಗಂಡಗ.
ಗಪ್ ಚುಪ್ ಕುಂದ್ರಿ, ಇಲ್ಲಂದ್ರ ನಿಮ್ ಗಂಡ ಡ್ರ. ಹಾ, ಗಪ್ ಚುಪ್. ನೋ ಅವಾಜ್, ನೋ ಸೌಂಡ್.
ಏ ಎಬ್ಬಸ್ ನಿನ್ನ ಗಂಡಗ, ಎಬ್ಬಸ್ ನಿನ್ನ ಗಂಡಗ.
ರೀ
ಮತ್ತೆ ಯಾಕೆ ಬಂದ್ರಿ ಹೊರಗೆ ಹೋಗ ಕಡೆ?
ರೀ ರೀ ಯಾರ್ರೀ?
ಯಾರು ಅಣ್ಣ ನೀವು?
ಅವಾಜ್ ಅವಾಜ್ ಅವಾಜ್
ನೋ ಅವಾಜ್, ನೋ ಸೌಂಡ್.
ಯಾರು ಅಣ್ಣ ನೀ?
ಇಲ್ಲಂದ್ರ ನಿಮ್ ಹೆಂಡ್ರ ಡ್ರ ಡ್ರ ಡ್ರ.
ಧ್ರುವ ಅಂದ್ರೆ
ಹಾ, ನೋ ಅವಾಜ್, ಗಪ್ ಚುಪ್ ಗಪ್ ಚುಪ್.
ಯಾರು ಅಣ್ಣ? ಮುಖಾರ ತೆಗಿ ಅವನು.
ಏ, ಎಲ್ಲಿ ಬರ್ತಿ ಮಗನ?
ನೀವು ಯಾರು ಅಣ್ಣ?
ಕೊನ
ಅವಾಜ್ ಮಾಡಪ್ಲಿಲ್ಲ, ಅವಾಜ್ ಮಾಡಪ್ಲಿಲ್ಲ.
ಕೊಚ್ಚ ಕಾಣಿಸ್ತಾನೆ. ಹಾ,
ಏಯ್ ಏಯ್, ಅದೆಲ್ಲ ಬಿಡು. ಮೊದಲು ನಿಮ್ ಕೊಳ್ಳನ ಬಂಗಾರ ಎಲ್ಲಿ ಐತಿ ತಂದು ಕೊಡು.
ನನ್ ಕೊಡೋ ಬಂಗಾರ ಅಲ್ರಿ.
ಅಲ್ಲಿ ಹಿಡಿಕಂಬಿಡಿ, ಬಿಡಬೇಡ.
ಆ ಬಂಗಾರ ಎಲ್ಲಿ?
ಇಲ್ಲ ರೀ, ಬಂಗಾರ ಇಲ್ಲ ರೀ.
ಬಂಗಾರ ಅಂತ ಗಂಡ ಅದ, ಬಂಗಾರ ಇಲ್ಲ.
ನಮ್ಮ ಮನ್ಯಾಗ ಬಂಗಾರ ಇಲ್ಲ, ಏನಿಲ್ಲ ಅಲ್ಲಿ.
ಏಯ್ ಗಪ್ ಎಲ್ಲ ನೋಡಿ ನೋಡೇ ಬಂದೀವಿ.
ನೋಡೇ ಬಂದಿ.
ಏ ನೋಡಮ್ಮ, ನಾ ಏನು ಅನ್ನಾಕತ್ತೀನಿ, ಸೀದಾ ಒಳಗ್ ಹೋಗ್ಬೇಕು, ಬಂಗಾರ ತರ್ಬೇಕು. ಇಲ್ಲ ಅಂದ್ರೆ
ಬಂಗಾರ ಇಲ್ಲ ರೀ.
ಬಂಗಾರ ಇಲ್ರಿ, ಬಂಗಾರ ಅಂತ ಗಂಡ ಅದಾನ್ರಿ.
ಓ ಬಂಗಾರ ಇಲ್ರಿ ನಮ್ಮ ಮನ್ಯಾಗ.
ಅವ್ನ್ ತಗೊಂಡ್ ಹೋಗ್ರಿ ಬೇಕಂದ್ರ, ಬಂಗಾರ ಇಲ್ರಿ.
ನಿಮ್ಮ ಗಂಡಗ ನಿಮಗ ಕೂಡೆ
ಅದು ಏನೋ ಹೇಳ್ಬ್ಯಾಡ್ರಿ, ಮಗ ಬಂಗಾರ ತಗೊಂಬರ್ರಿ, ಬಂಗಾರ.
ಜಲ್ದಿ.
ತಗೊಂಡ ಕೊಡಂಬ
ಹೇಳ ಪಟಕ್ನ, ಹೇಳ
Quick quick
ತೊಗೊಂಬರೋರಿ, ತೊಗೊಂಬರೋ.
ತಗೊಂಬರ್ರಿ.
ಹೇಳ ಪಟಕ್ನ, ಬಂಗಾರ ತಗೊಂಬತ್ತ.
quick quick quick.
ಹಾ,
ನಾನು ಮುಖಾರ ತೆಗಿ ಅಣ್ಣ ನೋಡ್ತೀನಿ.
ಏ ಏಯ್, ಮಾಡಪ್ಲಿಲ್ಲ, ಸೀದಾ ಹೆಂಗ್ ಕೂತಿ ಹಂಗೆ ಕುಂದ್ರು.
ಏಯ್, ಸೀದಾ ಮೊದಲ ಬಂಗಾರ ಬರ್ಬೇಕು, ಬಂಗಾರ.
ಹೋಗ್ಯಾರ ಇಬ್ರು ಹೋಗ್ಯಾರ ತರಾಕ.
ಹಾ, ಜಲ್ದಿ ಮಾತ
ಅವಾಜ್ ಮಾಡಬೇಡ, ಇಲ್ಲ ಕಶ ಪಿಶ ಅಂದ್ರೆ ಕೊಸ್ಕೊಂಡ್ ಕೊಯ್ದು ಬಿಡಮ್ ಇವನಿಗೆ.
ಕಥ ಕಥ.
ಏ ಹಂಗೆ ಮಾಡ್ಬೇಡ ಅಣ್ಣ, ತರ್ತಾವ ತರ್ತಾವ.
ಹ್ಮ್ ಹ್ಮ್
ಕುಂದ್ರಿ ಕುಂದ್ರಿ, ತಳ ಕುಂದ್ರಿ, ಕುಂದ್ರ ಅಣ್ಣ, ಕುಂದ್ರು.
ಹಾ, ಕುಂದಿರ್ತನ್ನದನ್ನ ಏಪ್ಪ, ಜಲ್ದಿ ತೊಗೊಂಬತ್ತ.
ಕುಂದ್ರ, ಸಮಾಧಾನ ಕುಂದ್ರು. ಇವನು ಭಾಳ ಯಾಕ ದಣದಾನ ಇವನು, ಮಿಕ್ಕ್ಯಾದವ್ರ ಕೈಲೆ.
ದಣದಣ ಜಲ್ದಿ ತೊಗೊಂಬತ್ತ.
ಅವಾಜ್ ಮಾಡ್ಬೇಡ ಮಗನೇ.
ತಗೋರಿ ಬಂಗಾರ ತಗೋರಿ.
ಆವಾಜ್ ಮಾಡ್ಬೇಡ.
ನನ್ ಗಂಡಗ್ ಏನ್ ಮಾಡ್ಬೇಡ್ರಿ, ನನ್ ಬಂಗಾರ ತಗೋರಿ ಮೊದಲ.
ನನ್ ಗಂಡಗೂ ಏನು ಮಾಡಕ್ ಹೋಗ್ಬೇಡ್ರಿ, ಮೊದಲ್ ಬಂಗಾರ ತಗೋರಿ.
ಮೊದಲ್ ನನ್ ಬಂಗಾರ ತಗೋರಿ, ಮೊದಲ್ ನನ್ ಬಂಗಾರ ತಗೋರಿ, ತಗೋರಿ
ಮೊದಲ್ ನನ್ ಬಂಗಾರ ತಗೋರಿ, ಇಲ್ಲ ರೀ ತಗೋರಿ. ನನ್ ಗಂಡಿಗೆ ಏನು ಮಾಡ್ಬೇಡ್ರಿ.
ಏಯ್ ಓಯ್,
ಮೊದಲ್ ನನ್ ಬಂಗಾರ ತಗೋರಿ.
ನನ್
ನನ್ ಗಂಡಗ್ ಏನ್ ಮಾಡ್ಬೇಡ್ರಿ, ಮೊದಲ್ ನನ್ ಬಂಗಾರ ತಗೋರಿ.
ಏ ಏ ಏ
ಮೊದಲ್ ನನ್
ನನ್ ಗಂಡಗ್ ಏನ್ ಮಾಡ್ಬೇಡ್ರಿ, ಮೊದಲ್ ನಿಮ್ ಬಂಗಾರ ಮೊದಲ್ ತಗೋರಿ.
ತಗೋರಿ ತಗೋರಿ ಬಂಗಾರ.
ನನ್ ಗಂಡನ್ ಬಿಟ್ಬಿಡ್ರಿ, ನನ್ ಗಂಡನ್ ಬಿಡ್ರಿ.
ತಾಳ್ಮೆ ತಾಳ್ಮೆ ಇರ್ಲಿ, ತಾಳ್ಮೆ ಇರ್ಲಿ.
ನನ್ ಗಂಡ ಬಿಡ್ರಿ.
ವಾಪರ್ ಕೊಡು.
ನಿಮ್ಮನ್ನ.
ನೀ ತಗೋ, ನಂದೇ ತಗೋರಿ.
ಏ ಏಯ್.
ಏ ಏ ಏ ಏ.